ನನ್ನ ಹೆಸರಲ್ಲಿ ಇದು ಮಹಾನಗರ ಪಾಲಿಕೆ ವಿಜಯಪುರ, ಆ ಗೌರ್ಮೆಂಟ್ ಲ್ಯಾಂಡ್ ರೀ. ಭಜಂತ್ರಿ ಗಲ್ಲಿ ವಿಜಾಪುರದಾಗ ಐತಿ. ಅದನ್ನು ಅವ ಕಬ್ಜಾವತಿ ಮಾಡ್ಕೊಂಡ್ಬಿಟ್ಟಾನ. ನಾನಂತೂ ಸಹಿ ಮಾಡಿಲ್ಲ, ಏನಿಲ್ಲ. ಅದು ಅವ್ರಿಗೆ ಮನವಿ ಕೊಟ್ಟೀನಿ ನಾನು. ಆರು ಎರಡು ಎರಡು ಸಾವಿರ ಇಪ್ಪತ್ನಾಲ್ಕಕ್ಕೆ ಕೊಟ್ಟೀನಿ. ಅವ ಹದಿನಾರು ಒಂದು ಇಪ್ಪತ್ನಾಲ್ಕಕ್ಕೆ ಬಾಂಡ್ ಮಾಡ್ಯಾನ. ನಾ ಆರು ಎರಡಕ್ಕೆ ನನಗೆ ಗೊತ್ತಾಗ್ಯದ, ಅವಾಗ ನಾ ಮನವಿ ಕೊಟ್ಟೀನಿ. ಅದು ನನ್ನ ಹೆಸರಲ್ಲೇ ಅದ, ನನ್ನ ಹೆಸರು ಏನು ಚೇಂಜ್ ಮಾಡಿಲ್ಲ. ಅವ್ರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಬಡವರಿಗೆ ಕಾಯ್ದಾರ ಕಮಿಷ್ನರ್ ಸಾಹೇಬ್ರು ಅಂಥೇಳಿ ನಾನು ಮನವಿ ಮಾಡ್ಕೊಡ್ತೀನಿ. ಆಮೇಲಿಂದ ಲೈಟಿಂದು ಲೈಟಿನ ಆಫೀಸ್ಗೆ ಹೋಗಿ ಅವ ಭಾಳ ಪ್ರಯತ್ನ ಮಾಡ್ಯಾನ, ಅದು ಆಗಿಲ್ಲ. ಅವ ಭಾಳ ಅಂದ್ರೆ ಭಾಳ ಮಾಡ್ಯಾನ. ಅದು ಫ್ರೀ ಲೈಟ್ ತೊಗೊಳಿಕ್ಕೆ ಹೋಗ್ಯಾನ ಇಲ್ಲಿ ತನ್ನ ಹೆಂಡತಿ ಹೆಸರಲ್ಲೇ ಸವಿತಾ ಸವಿತಾ ಮೋತಿರಾಮ್ ಲಮಾಣಿ ಅಂತ ಮಾಡ್ಲಿಕ್ಕೆ ಹೋಗ್ಯಾನ. ಆ ಮೀಟ್ರ್ ನಂಬರ್ ಒಳಗೆ ನನ್ನ ಹೆಸರಲ್ಲಿ ಬರೋಣ. ಕೆ ಇ ಬಿ ಅವ್ರು ನನಗೆ ಫೋನ್ ಹಚ್ಚಿ ಕರೆಸಿ ನನಗೆ ತೋರಿಸಿದ್ರು, ಇವ ಹಿಂಗೆ ಮಾಡ್ಯಾನ ಅಂಥೇಳಿ. ಅವ್ರಿಗೂ ಮಾಡಬೇಡ ಅಂತ ಅವರಿಗೂ ಮನವಿ ಕೊಟ್ಟೀನಿ. ಅವಾಗ ಮನವಿ ಕೊಡೋದು ತಾರೀಕು ಯಾ ಇಪ್ಪತ್ನಾಲ್ಕು, ಮನವಿ ಕೊಡೋ ತಾರೀಕು ರೀ ಒಂದು ಆರು ಏಳು ಎರಡು, ಹಾಂ ಎರಡು ಎರಡು ಇಪ್ಪತ್ನಾಲ್ಕಕ್ಕೆ ಕೆ ಇ ಬಿಗೆ ಮನವಿ ಕೊಟ್ಟೀನಿ ನಾನು, ಮಾಡಬೇಡ್ರಿ ಅಂಥೇಳಿ. ನಳದವರು ಮಾಡಿದ್ರು ಗದ್ದಲ, ನಳದವರು ಗದ್ದಲ ಮಾಡಿ ಅವ್ರು ಅವ್ನ ಕಡೆಯಿಂದ ರೊಕ್ಕ ತಿಂದು ಮಾಡಿದರು. ನಾನು ಹೊನ್ನ ಕಟ್ಟಿ ಅಂಥೇಳಿ ಅವ್ರ ಜೋಡಿ ಬ ಬಡ್ದಾಡಿ, ವ ಅವ್ರ ಹೆಸ್ರು ಮಹೇಶ್ ಹೊನ್ನಕಟ್ಟಿ ಅವ್ರ ಜೋಡಿ ಜಗಳಾಡಿ, ನೀವು ಹ್ಯಾಂಗೆ ಮಾಡಿದ್ರಿ, ನನಗೆ ಅರ್ಜಿ ಕೊಡಬೇಕಾಗಿತ್ತು, ನನಗೆ ಕರೆಸ್ಬೇಕಾಗಿತ್ತು, ನೀವು ಹ್ಯಾಂಗೆ ಮಾಡಿದ್ರಿ ಅಂತ ಹೇಳಿ ಎಜುಕೇಟಿವ್ ಆಫೀಸರ್ ಹತ್ರ ಜಗಳಾಡಿ ಪುನಃ ನನ್ನ ಹೆಸರು ಅವ್ರು ಹಾಕಿದರು. ಅವ್ರಿಗೆ ನಾ ಧನ್ಯವಾದಗಳು ಹೇಳ್ತೀನಿ. ನಾನರೇ ಅವ್ರದ್ದು ಅವರು ಅವನ ಹೆಸರು ಹಾಕಿದ್ರು, ಅವ್ನ್ದು ಏನಾಯಿತು ಗದ್ದಲ ಗೊತ್ತಿಲ್ಲ. ಬರೇ ಒಂದು ಬಾಂಡ್ ಕೊಟ್ಟಿ ಬಾಂಡ್ ಒಯ್ದು ತೋರ್ಸೋಣ ಅವ್ರು ಮಾಡಿಬಿಟ್ಟಾರ. ಅವ್ರದ್ದು ತಪ್ಪಲ್ಲದು. ಆದರೆ ಏನದ, ನಾ ಪಡ ಹೋಗಿದ್ದ ನಾನು ಅರ್ಜಿ ಕೊಟ್ಟದ್ದು ಅರ್ಜಿ ನೋಡಲಾರ್ದೆ ಅವನ ಹೆಸರಲ್ಲೇ ಮಾಡಿಬಿಟ್ಟಿದ್ರು ಬಾಂಡ್ ಮೇಲೆ. ಪುನಃ ನಾ ತಕರಾರು ಮಾಡಿ ಜಗಳ ತೆಗೆದು ಪುನಃ ನಾನು ನಳದು ನನ್ನ ಹೆಸರಲ್ಲೇ ಹಾಕ್ಕೊಂಡೀನಿ. ಅದಕ್ಕೆ ಅವ್ರಿಗೆ ಧನ್ಯವಾದಗಳು ಹೇಳಕ್ಕೆ ನಾ ವಿನಂತಿ ಮಾಡ್ಕೋತೀನಿ. ಮತ್ತೇನಮ್ಮ ದಾಖಲೆಗಳದಾವ. ಆಗ ನನ್ನ ನನ್ನ ಹೆಸರಲ್ಲೇ ರಾಜ್ಯಾಧ್ಯಕ್ಷ, ಮಹಿಳಾ ಗೌರವಾಧ್ಯಕ್ಷ ಮಾಡಿ ಎರಡು ಎಂಬತ್ತು ನನ್ನ ಅಕೌಂಟಿಗೆ ಹಾಕಿ ಎಸ್ ಬಿ ಐ ಕೋರ್ಟ್ ಹತ್ರ ಬ್ಯಾಂಕ್ ಅದ ಅದು, ಅಲ್ಲಿ ಹಾಕಿ ಮರುದಿವ್ಸ ಮುಂಜಾನೆ ತಕ್ಕೊಂಡನ ಹಾಕಿ ಕೊಟ್ಟಿನ ಅಂತ ಸುಳ್ಳು ಹೇಳ್ತಾನ. ಅದ್ರದ್ದು ಲೆಟ್ರು ನನ್ನ ಬಲ್ಲಿ ಐತಿ, ನೀವು ಬಂದು ಪರಿಶೀಲನೆ ಮಾಡಿರಿ, ನಾನು ನಿಮಗೆ ಕೊಟ್ಟು ಕಳಿಸ್ತೀನಿ. ನೀವು ಯಾರು ಹೇಳ್ತೀರಿ ಹೇಳ್ರಿ, ನಾನು ಕಳಿಸ್ಕೊಡ್ತೀನಿ. ನಂದು ಏನದ ನನ್ನ ಜಾಗ ನನಗೆ ಕೊಡಿಸ್ಕೊಡ್ರಿ. ನಾವು ಬಡವ್ರದೇವು, ನಮ್ಗೆ ಅವ್ನ ತೆಕ್ಕಿ ಬೀಳೋದು ಆಗೋದಿಲ್ಲ. ಯಾವ ಟೈಮ್ದಾಗ ಏನು ಮಾಡ್ತಾನೋ ಗೊತ್ತಿಲ್ಲ. ಆಗ ನನ್ನನ್ನು ಗೌ ಮಹಿಳಾ ಗೌರವ ಅಧ್ಯಕ್ಷ ಮಾಡಿದ ಒಂದು ಲೆಟ್ರ್ ಕೊಟ್ಟಾನ. ಆಗ ಇಲ್ಲಿ ಮೆಂಬರ್ಶಿಪ್ ಮಾಡ್ಕೊಂಡಾನ. ಆಗ ಗೌರವ ಅಧ್ಯಕ್ಷ ಲೆಟ್ರ್ ಮೆಂಬರ್ಶಿಪ್ ಮಾಡ್ಕೊಂಡಾನ ನನ್ನ. ಆಮೇಲಿಂದ ತನ್ನ ಸಂಘದ್ದೆಲ್ಲ ತೋರ್ಸ್ಯಾನ. ಅವ್ನ ಫೋಟೋ ಅದಾವ ನೋಡ್ರಿ ಸಂಘದ್ದು ಎಲ್ಲ, ಅವ್ನ ಸಂಘದ ಅವನೇ ಅದಕ್ಕೆ ಅಧ್ಯಕ್ಷ ಅದಾನ. ಇಲ್ಲಿ ಐತೆ ನೋಡ್ರಿ ಅವನು.
ಅದ ಆ ಮನೆಗೆ ಎರಡು ಅಲ್ಮರಿ ಅದಾವ ಮತ್ತು ಎರಡು ಕಾಟ ಅದಾವ. ನನ್ನ ಎಲ್ಲ ಸಂಸಾರ ಸಾಮಾನು ಅಲ್ಲೇ ಅದಾವ. ಬಂಗಾರ ಸಾಮಾನು ಇದ್ದಿದ್ದು ಸರ್ ರಿಸೀಟ್ಗಳು ಅದಾವ. ಅವನ್ನ ಏನೂ ಇಟ್ಟಿಲ್ಲ ಅಂತೇಳಿ ಕೋತ್ ಬಾಯಿ A P M C police station P S I ಬಾಯಿಗೆ ನನ್ನ ಸಾಮಾನಾರೇ ಕೊಡಿಸ್ಕೊಡ್ರಿ ಅಂದರೆ, ಏ ಅಲ್ಲಿ ಏನೂ ಇಟ್ಟಿಲ್ಲ, ನೀ ಯಾಕೆ ಬರ್ತೀನಿ ನೀನು ಅಂತ ನನಗೆ ಬೆದರಿಸಿ ಕಳ್ಸ್ಯಾಡ್ರಿ. ಈಗ ಮೊನ್ನೆ ಭೇಟಿ ಆದಾಗ, ಏ ಬಾ ನೀ ಬಂದು ಸಹಿ ಮಾಡಿ ಹೋಗಿ ನೀನು, ನಿಂದು ಸೈದು ಇದು ಕಳಿಸ್ತೀನಿ ಅಂತ ಬೆದರಿಸಿ ಹೇಳೋಣ. ನಾ ಆಕಿ ಬಳಿ ಹೋಗೇ ಇಲ್ರಿ ನಾನು. ಅವನು ಲೆಟರ್ಸ್ ಅದಾವ. ಆಮೇಲೆ ನಾ ಮಾಡಿದ್ದು ಅಂದ್ರೆ ಅವ್ನ ಮೇಲೆ ಅಲ್ಟ್ರಾಶೀಟ್, ನನ್ನ ಮೇಲೆ ಅಲ್ಟ್ರಾಶೀಟ್ ಹಾಕಿದ್ರೆ ನಾ ಏನು ಅಂಜಿಲ್ರಿ ಸಾಬ್ರ, ನಾ ಕೋರ್ಟಿಗೆ ಹೊಂಟೀನಿ. ಅವ್ನ ಮೇಲೆ ನಾ ಚೀಟಿಂಗ್ ಕೇಸ್ ಹಾಕೀನಿ ರೀ. ಆಮೇಲೆ ಚೀಟಿಂಗ್ ಕೇಸ್ ಹಾಕೀನಿ. ಅದೇನು ಚೀಟಿಂಗ್ ಕೇಸಿಗೆ ರೊಕ್ಕ ಕೊಟ್ಟಾನೋ ಏನು ಮಾಡ್ಯಾನೋ, ವಕೀಲರು ಸುಮ್ಮನೆ ಅದಾರ, ಏನೂ ಮಾಡಲ್ರಾಗ್ಯಾರ. ಎರಡು ವಕೀಲರು ಚೇಂಜ್ ಮಾಡಿದೆ ನಾ. ಮೊದಲೇ ವಕೀಲ ಕೊಟ್ಟಿದ್ದೆ, ಅವ ರೊಕ್ಕ ತಿಂದು ಸುಮ್ಮ ಕೂತಾನ. ಮತ್ತೊಬ್ರಿಗೆ ಬೇರೆ ಕೂತೀನಿ, ಅವರು ಸುಮ್ಮನೆ ಕೂತಾರ, ಏನೂ ಮಾಡಲ್ರಾಗ್ಯಾರ ಅವರು. ಅಲ್ಟ್ರಾಶೀಟ್ ಕೇಸಿಂದ ಅದ ಈ ಪೇಪರ್ಸ್ ಎಲ್ಲ ಇಲ್ಲವ ನೋಡ್ರಿ, ಇಲ್ಲಿ ಓಸು ಅದಾವ. ಇಲ್ಲಿ ಅಲ್ಟ್ರಾಶೀಟ್ ಕೇಸಿಂದ ನನ್ನ ಮೇಲೆ ಹಾಕಿದ್ದು ನಾಲ್ಕು ಮಂದಿ ಮೇಲೆ ಹಾಕ್ಯಾನ್ರಿ. ಆಗ ಬಂದು ಪಂಚನಾಮ, ಅವನ ಮನೆ ಪಂಚನಾಮ ಮಾಡಿದ್ರು. ನನ್ನ ಸಾಮಾನು ಬಗ್ಗೆ ಯಾರೂ ವಿಚಾರ ಮಾಡ್ಲಾಕ ತಯಾರಿಲ್ಲ. ಇಲ್ಲಿ ಐತ್ ನೋಡ್ರಿ ಸರ ಪಂಚನಾಮ ಮಾಡಿದ್ದು. ಎಲ್ಲರೂ ಬಂದಾರ, ಡಿ ಎಸ್ ಪಿ ಅವ್ರು ಬಂದಾರ, ಎಲ್ಲರೂ ಬಂದಾರ. ನನ್ನ ಮನೆಗೆ ಬಂದು ಪಂಚನಾಮ ಮಾಡ್ಯಾರ. ನಾ ಅವ್ನು ಕೊಟ್ಟದ ತಪ್ಪಾಗ್ಯದ್ರಿ ಅಪ್ಪ, ನನಗೆ ಸಾಕಾಗ್ಯದ್ರಿ ಅವ್ನ ಕಾಲಂದ. ಇಲ್ಲಿ ಐತ್ ನೋಡ್ರಿ ಫೋಟೋ ಬಂದು ಚ ಇದು ಮಾಡಿದ್ದು. ಎಲ್ಲರೂ ಪೊಲೀಸರು ಅದು ಬಂದು ಪಂಚನಾಮ ಮಾಡ್ಯಾರ್ರಿ. ನಾ ರೊಕ್ಕ ತೊಗೊಂಡಿನಂತಾನ, ನಾ ಮಾತ್ರ ರೊಕ್ಕ ತೊಗೊಂಡಿಲ್ಲ. ಅಷ್ಟು ತೊಗೊಂಡಿದ್ರೆ ಇಷ್ಟು ನಾ ಹೇಳ್ತಿದ್ದಿಲ್ರಿ. ಇಲ್ಲಿ ಅದಾರ ನೋಡ್ರಿ Hosur C P S D S P ಅವ್ರು ಅದಾರ. ಆಮೇಲೆ ಮೋತಿರಾಮ್ ಧರ್ಮು ಚವ್ಹಾಣ್ ಅದಾನ. ನಮ್ಮ ಮೇಲೆ ಅಪವಾದ ಕೊಟ್ಟಾನ್ರಿ. ಈಗ ನಾ ಅಂಬೇಡ್ಕರ್ ಫೋಟೋ ಹೊಡ್ದಿನಂತ, ಬ ಸೇವಾಲಾಲ್ ಫೋಟೋನ ಹೊಡ್ದಿನಂತ. ನಾ ಯಾರ್ದು ಫೋಟೋ ಹೊಡೆದಿಲ್ಲ. ಅವ್ರು ಏನು ನಮಗೆ ಅಂತ ಅನ್ಯಾಯ ಮಾಡ್ರಿ? ನಮ್ಮ ಮನೆ ದೇವ್ರಿದ್ದಂಗೆ, ಜಗತ್ತಿನ ದೇವ್ರಿದ್ದಂಗೆ ಅವ್ರಿಗೆ ಯಾಕೆ ನಾವು ಅನ್ಯಾಯ ಮಾಡೋನು? ಡಿ ಎಸ್ ಪಿ ಅವ್ರು ಇಲ್ಲದಿಲ್ಲದ ಹೇಳಿ ಡಿ ಎಸ್ ಪಿ ಅವ್ರ ಕಡೆಯಿಂದ ನನ್ನ ಮ್ಯಾಲೆ ಇಲ್ಲದಿಲ್ಲದ ಹೇಳಿ ಬರ್ಸಿಸಿ ಕೋರ್ಟಿಗೆ ಹಾಕ್ಲಕ್ಕೆ ಹಚ್ಚಾನ್ರಿ. ಇಲ್ಲಿ ಸಾಹೇಬ್ರ ಸ್ವಲ್ಪ ಕಣ್ ತೆಗೆದು ನೋಡ್ರಿ, ಬಡವ್ರ ಮೇಲೆ ಭಾಳ ಅನ್ಯಾಯ ಮಾಡ್ಯಾನ್ರಿ ಮೋತಿರಾಮ್ ಧರ್ಮು ಚವ್ಹಾಣ. ತಿಕೋಟ ಭಾಗದಾಗ ಭಯಂಕರ ಊರಣಿಗೆ ಎದ್ದದ್ರಿ ಅವನು. ಎಲ್ಲ ಕಡೆ ಹೋಗ್ತಾನ್ರಿ. ನಾ ಒಂದು ಸ್ಟೇಟ್ ಬ್ಯಾಂಕ್ನಾಗ ಎರಡು ಎಂಬತ್ತು ಹಾಕಿದ ಹಾಕಿ ತೊಗೊಂಡಿನ ಅಂತ ಹೇಳ್ತಾನ. ಆಮೇಲೆ ಹನ್ನೆರಡು ಲಕ್ಷ ಅರವತ್ತೈದು ಸಾವಿರ ರೂಪಾಯಿ ಕೊಟ್ಟಿನಂತಾನ. ನನ್ನ ಕಡೆಯವ್ರು ಯಾರ್ಯಾರು ಇಲ್ರಿ ಸಾಕ್ಷಿಗಳು. ಅವನ ಕಡೆ ಅವನ ಸಂಘದ ಸಂಘದ ಮಂದಿ ಕರ್ಕೊಂಬಂದು ನಿಂದ್ರಿಸ್ಲಿಕ್ಕತ್ತಾನ್ರಿ. ನಾ ಮಾತ್ರ ಅವ್ನು ಏನು ತೊಗೊಂಡಿಲ್ಲ, ನನ್ನ ಹಿಂದೆ ಯಾರೂ ಇಲ್ಲ. ನೀವೇ ನನಗೆ ತಾಯಿ ತಂದೆ, ನಾನು ಕೈ ಮುಗಿದು ಹೇಳ್ತೀನಿ, ನನ್ನ ಜಾಗ ಬಿಡಿಸ್ಕೊಡ್ರಿ. ನಮ್ಮ ಬಡತನದಾಗ ನಮ್ಮ ಸಣ್ಣ ಪ ಪೆನ್ಷನ್ ಅದ, ಅದ್ರ ಜೀವನ ಮಾಡ್ಲಿಕ್ಕೆ ನನಗೆ ಅನುಕೂಲ ಮಾಡಿಕೊಡ್ರಿ ಅಂತ ನಿಮ್ಗೆ ಕೇಳ್ ಕೈ ಮುಗಿದು ಕೇಳ್ಕೊಳಕತ್ತೀನಿ ನಾನು. ವಕೀಲರ ಅಧ್ಯಕ್ಷಗೆ ನನಗೊಂದು ಮನವಿ. ವಕೀಲರುಗಳೇ ಎಲ್ಲಿ ಬೇಕಲ್ಲೆಲ್ಲ ರೊಕ್ಕ ತಿಂದು ನನಗೆ ಅನ್ಯಾಯ ಮಾಡ್ಲಿಕತ್ತಾರ. ಅವ್ರಿಗೆಲ್ಲರಿಗೂ ಮನವಿ ಮಾಡ್ಕೋತೀನಿ. ಈ ಬಡವಿದು ಏನಾರು ಮಾಡಿ ನನ್ನ ಮನೆ ಇಸ್ಕೊಡ್ಸ್ಕಂತ ವಕೀಲರುಗಳಿಗೆ ಎಲ್ಲರಿಗೂ ನಾ ವಿನಂತಿ ಮಾಡ್ಕೋತೀನಿ. ಎಲ್ಲ ವಕೀಲರು ಏನದ ಅವ್ನ ಕಡೆ ರೊಕ್ಕ ತಿಂದು ತಿಂದು ಯಾಕೋ ನನಗೆ ಸಂಶಯ ಬಂದು ಹೇಳಲಿಕತ್ತೀನಿ. ನನ್ನ ಇಬ್ಬರು ಮೂರು ಮಂದಿ ವಕೀಲರಿಗೆ ಚೇಂಜ್ ಮಾಡಿದ್ರು ನನಗೆ ನ್ಯಾಯ ಸಿಗುವಲ್ದು. ಅವ್ನ ಕಡೆ ರೊಕ್ಕ ತಿಂತಾರ, ಗಪ್ ಕೊಡ್ಲಿಕತ್ತಾರ. ಹೀಗಾಗಿ ನನಗೆ ಭಾಳ ತೊಂದರೆ ಆಗ್ಯದ. ಆಗ ಎಲ್ ಪಿ ಲಮಾಣಿ ಅಂತ ಲೂಟ್ರಿ ಮಾಡ್ಯಾನ್ರಿ. ಅವ್ನ ಪತ್ರ ಬರ್ದೀನಿ ನಾ. ಪತ್ರ ಬರೀದೇ ಬೇರೆ ಆಗ್ಯದ ಲೆಟ್ರು, ಅವ ಉತ್ತರ ಕೊಡೋದೇ ಬೇರೆ ಆಗ್ಯದ. ನಾ ಅವ್ನ ಬಳಿ ಹೋಗಿಲ್ಲ, ಏನಿಲ್ಲ. ನಿನ್ನ ರಿಜಿಸ್ಟ್ರೇಷನ್ ಒಳಗೆ ನೀ ನಿನ್ನ ರಿಜಿಸ್ಟ್ರ್ ಒಳಗೆ ನಾ ಬಂದು ಎಲ್ಲಿ ಸಹಿ ಮಾಡೀನಿ, ಅವು ನಕಲುಗಳು ಕಳ್ಸು ಅಂತ ಹೇಳೀನಿ. ಅವ ಬ್ಯಾರೇನೇ ಬರ್ದು ಕಳ್ಸ್ಯಾನ ನನಗೆ. ನನಗೆ ಇದ್ರ ಬಗ್ಗೆ ನೀವು ನ್ಯಾಯಾಲಯ ವಿಧಾನಸೌಧಕ್ಕೆ ಪತ್ರನೂ ಬರ್ದೀನಿ. ಅವರು ಇನ್ನೂ ತನಕ ನನಗೆ ನ್ಯಾಯ ಬ ಒದಗಿಸಿಕೊಟ್ಟಿಲ್ಲ. ಅವರಿಗೂ ನಾ ವಿನಂತಿ ಮಾಡ್ಕೋತೀನಿ, ದರ್ವೊಬ್ಬ ವಕೀಲರಿಗೂ ಬಡವ್ರು ಬಂದವ್ರಿಗೆ ನ್ಯಾಯ ಒದಗಿಸ್ಕೊಡ್ರಿ. ಅದು ನೀವು ವಕೀಲರು ನೀವೇ ದೇವರುಗಳು, ಬಡವರಿಗೆ ನೀವೇ ಉಳಿಸೋರು. ಇಂಥ ಲು ಇಂಥ ರೌಡಿಜಮ್ಗೆ ಹೆಲ್ಪ್ ಮಾಡಬೇಡ್ರಿ ಅಂತ ನಿಮ್ಮ ಕೈ ಮುಗಿದು ನಾ ಕೇಳ್ಕೊತೀನಿ. ಸಾಕಲ್ಲ. ನಾನು ನಾ ಮಾತ್ರ ತೊಗೊಂಡಿಲ್ಲ. ನನ್ನ ಮನೆಗೆ ನಾ ಮನೆಗೆ ಹೋದಾಗ ಜ ಜೆಂಡ ಏರ್ಸಿದ ಜೆಂಡ ಏರ್ಸಿದಾಗನು ನಾನು ನಮ್ಮ ಮನೆ ಬಿಡಪ್ಪ ಬ್ಯಾಡ ತಂದರು ಕೇಳಲಿಲ್ಲ. ನನಗೆ ಭಾಳ ತ್ರಾಸು ಮಾಡ್ಲಿಕ್ಕೆ ದಯವಿಟ್ಟು ನನಗೆ ನೀವೆಲ್ಲರೂ ಕೂಡಿ ನನ್ನ ಮನೆ ಬಿಡಿಸ್ಕೊಡತ್ತೆ ನಾ ವಿನಂತಿ ಮಾಡ್ಕೋತೀನಿ. ಆಗ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರಂತೂ ಏನೂ ಹೆಲ್ಪ್ ಮಾಡಿಲ್ಲ ನನಗೆ. ಅವ್ರಿಗೆ ಸ್ವಲ್ಪ ನೀವು ಹೇಳಿ, ಜಿ ಪರಮೇಶ್ವರ್ ಸಾಹೇಬ್ರ, ನೀವು ಮಿನಿಸ್ಟ್ರ್ ಅದ್ರಿ, ಬಡವ್ರ ಬಗ್ಗೆ ಜರ ಕರುಣೆ ತೋರಿಸ್ರಿ. ನಮಗರೆ ಹಿಂದೆ ಮುಂದೆ ಮುಂದೆ ಹಿಂದೆ ಯಾರೂ ಇಲ್ಲ ಅಂಥೇಳಿ ನಾನು ಮಾತು ಮುಗಿಸ್ತೀನಿ.